ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ನಗರದ ಎಂ.ಜಿ. ರಸ್ತೆಯಲ್ಲಿರುವ ಸಿ.ಎಸ್.ಐ. ಗರ್ಲ್ಸ್ ಬೋರ್ಡಿಂಗ್ ಹೋಮ್ನಲ್ಲಿ ಎಸ್ ಪ್ರಕಾಶ್ ಪ್ರಿಯಾದರ್ಶನ ಸ್ನೇಹ ಬಳಗದ ವತಿಯಿಂದ ದಾಸಶ್ರೇಷ್ಠ ಶ್ರೀ ಭಕ್ತ ಕನಕದಾಸರ 538ನೇ ಜಯಂತ್ಯೋತ್ಸವ ಆಚರಣೆ ಹಾಗೂ ಸಮಾಜದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಮಹನೀಯರಿಗೆ ಗಣ್ಯರು ಕನಕ ಸೇವಾ ರತ್ನ ಪ್ರಶಸ್ತಿ ಪ್ರದಾನ ಮಾಡಿ ನಂತರ ಬೋರ್ಡಿಂಗ್ ಹೋಮ್ನ ಹೆಣ್ಣು ಮಕ್ಕಳಿಗೆ ನೋಟ್ಬುಕ್, ಹಣ್ಣು ಹಂಪಲು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಕನಕ ಜಯಂತಿಯನ್ನು ಆಚರಿಸಲಾಯಿತು. ಪ್ರಶಸ್ತಿ ಪುರಸ್ಕೃತರಾದ ಡಾ.ರಘುರಾಮ್ ವಾಜಪೇಯಿ ( ಸಾಮಾಜಿಕ ಕ್ಷೇತ್ರ), ಎನ್ ರಾಜು ( ಸಂಘಟನಾ ಕ್ಷೇತ್ರ), ವಿಜಯ್ ಕುಮಾರ್ ( ಸಾಮಾಜಿಕ ಕ್ಷೇತ್ರ), ಕಲೀಂ ಷರೀಫ್ ( ಸಾಮಾಜಿಕ ಕ್ಷೇತ್ರ), ಮುತ್ತಣ್ಣ ( ವೈದ್ಯಕೀಯ ಕ್ಷೇತ್ರ), ಎಸ್.ಆರ್.ರವಿಕುಮಾರ್ ( ಸಹಕಾರಿ ಕ್ಷೇತ್ರ), ಮಹದೇವ್ ( ಕ್ರೀಡಾ ಕ್ಷೇತ್ರ), ಸಿ.ಜೆ. ಹೋಮದೇವ್ ( ಪತ್ರಿಕಾ ಕ್ಷೇತ್ರ), ಎಂ ರಾಮಕೃಷ್ಣ ( ಧಾರ್ಮಿಕ ಕ್ಷೇತ್ರ) ಅವರನ್ನು ಸನ್ಮಾನಿಸಿ ಪ್ರಶಸ್ತಿ ನೀಡಲಾಯಿತು. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಹಿರಿಯ ಸಮಾಜ ಸೇವಕರಾದ ಕೆ ರಘುರಾಮ್ ವಾಜಪೇಯಿ ಅವರು ಮಾತನಾಡಿ, ಕನಕದಾಸರು ದೇಶ ಕಂಡ ದಾಸಶ್ರೇಷ್ಠರು. ಅವರು ತಮ್ಮ ಕೀರ್ತನೆಗಳ ಮೂಲಕ ಜಾತಿ, ಮತ, ಪಂಥಗಳನ್ನು ಹೋಗಲಾಡಿಸಿದವರು. 12ನೆಯ ಶತಮಾನದಲ್ಲಿ ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪಿಸಿ ಸಮಸಮಾಜ ಕಟ್ಟುವ ಕೆಲಸ ಮಾಡಿದವರು. ಎಲ್ಲ ಸಮಾಜದ ಏಳಿಗೆಗೆ ಶ್ರಮಿಸಿದವರು ಎಂದು ಹೇಳಿದರು. ರಾಜ್ಯ ಜೆಡಿಎಸ್ ವಕ್ತಾರ ರವಿಚಂದ್ರಗೌಡ ಅವರು ಮಾತನಾಡಿ, ಸಮಾಜ ಸುಧಾರಣೆಗಾಗಿ ಕೀರ್ತನೆಗಳ ಮೂಲಕ ಜಾತಿ ಮುಖ್ಯ ಅಲ್ಲ, ನೀತಿ ಮುಖ್ಯ. ತಮ್ಮ ಭಕ್ತಿಯಿಂದ ಶ್ರೀಕೃಷ್ಣನನ್ನೇ ತನ್ನಡಿಗೆ ಒಲಿಸಿಕೊಂಡವರನ್ನು ನಾವು ಕಾಣುತ್ತೇವೆ. ಸಂತ ಶ್ರೇಷ್ಠ ಶ್ರೀ ಭಕ್ತ ಕನಕದಾಸರು ಜನಸಾಮಾನ್ಯರಲ್ಲಿ ಮಾನವೀಯ ಮೌಲ್ಯವನ್ನು ಬೆಳೆಸುವ ದಾಸ ಸಾಹಿತ್ಯ ಭಕ್ತಿ ಪಂಥದ ಮೂಲಕ ಮನುಕುಲಕ್ಕೆ ಅತ್ಯುತ್ತಮ ಸಂದೇಶವನ್ನು ನೀಡಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ರಾಜ್ಯ ಜೆಡಿಎಸ್ ವಕ್ತಾರ ರವಿಚಂದ್ರಗೌಡ, ಮೈಸೂರು ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಅಧ್ಯಕ್ಷರಾದ ಲಿಂಗರಾಜು, ಗಿರೀಶ್, ಮೈಸೂರು ನಗರ ಜೆಡಿಎಸ್ ಕಾರ್ಯಾಧ್ಯಕ್ಷ ಎಸ್ ಪ್ರಕಾಶ್ ಪ್ರಿಯಾದರ್ಶನ್, ರವಿಚಂದ್ರ, ಬಿಜೆಪಿ ಮುಖಂಡ ಪುರುಷೋತ್ತಮ್, ಜೆಡಿಎಸ್ ಜಿಲ್ಲಾ ಉಪಾಧ್ಯಕ್ಷ ಶಿವಣ್ಣ, ರಾಜು, ಬಂಡೆಪ್ಪ, ಭವ್ಯ, ಸುಬ್ರಹ್ಮಣ್ಯ, ರಾಜೇಶ್ ಕುಮಾರ್, ಮಹೇಶ್, ಬೆಳಕು ಚಾರಿಟೇಬಲ್ ಟ್ರಸ್ಟ್ನ ಕೃಷ್ಣ ಮಧುಸೂದನ್, ಶ್ರೀಧರ್, ಎಸ್ಪಿ ಅಕ್ಷಯ್ ಪ್ರಿಯಾದರ್ಶನ್, ದತ್ತ, ಹರ್ಷಿತ್, ಎಸ್ ನಾಗೇಶ್ ಇನ್ನಿತರರು ಇದ್ದರು.
ವಿನಾಯಕ ಹೇ ವಕ್ರತುಂಡ ಹೇ ಏಕದಂತ ಹೇ ವಿಘ್ನನಾಶ ಹೇ ಗಣಪ ಹೇ ವಕ್ರತುಂಡ ಹೇ ಏಕದಂತ ಹೇ ನಾಶ ಹೇ ಗಣಪ, ಹೇ ಜ್ಞಾನನಿಧಿಯೇ ವರ ನೀಡು ಮಹಿಮನೆ, ಹೇ ಜ್ಞಾನನಿಧಿಯೇ ವರ ನೀಡು ಮಹಿಮನೆ, ಪ್ರೇಮದಿಂದ ಕಾಯೋ ಎಮ್ಮನು ಕಾಯೋ ವಿನಾಯಕ ಗೌರಿ ಸುತ ಸುರನರವರ ಪಿತ ವಿನಾಯಕ, ಭವಭಯನಾಶಕ ಜಗವನು ಪಾಲಿಪ, ಭವಭಯನಾಶಕ ಜಗವನು ಪಾಲಿಪ ವಿನಾಯಕ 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 ವಿನಾಯಕ.
ಸರ್, ಅಲ್ಲಿ ಕುಳ್ಗೆ.
ಕನಕದಾಸರಿಗೆ.
ಒಂದು ನಿಮಿಷ ಆಗಿದೆ ಆಗಿದೆ. ಬನ್ನಿ ಬನ್ನಿ ಬನ್ನಿ.
ವಿಶೇಷವಾದ ಒಂದು ನಮ್ಮ ಸ್ನೇಹ ಬಳಗಕ್ಕೆ ಈ ಒಂದು ಬೋರ್ಡಿಂಗ್ ಹೋಮ್ ಮೇಲೆ ಒಂದು ಅಭಿಮಾನ, ಒಂದು ಪ್ರೀತಿ ಕೂಡ ಇದೆ. ಹಾಗಾಗಿ ನಾವು ಈ ಒಂದು ಕಾರ್ಯಕ್ರಮವನ್ನು ನಿಮ್ಮಲ್ಲೇ ನಾವು ಈ ಒಂದು ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ನಮ್ಮೆಲ್ಲರ ಹಿರಿಯರು, ನಮಗೆಲ್ಲರ ಮಾರ್ಗದರ್ಶಕರು, ಸಮಾಜ ಸೇವಕರು ಆದಂಥ, ಜೊತೆಗೆ ಗಾಂಧಿವಾದಿಗಳು, ನಮ್ಮೆಲ್ಲರ ಮಾರ್ಗದರ್ಶಕರು, ವಿಪ್ರೋ ಹಿರಿಯ ಮುಖಂಡರು ಕೂಡ ಆಗಿದ್ದಾರೆ. ಅವರು ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಒಂದು ಸನ್ಮಾನ ಸ್ವೀಕರಿಸಲಿಕ್ಕೆ ತುಂಬ ಹೃದಯದಿಂದ ಬಂದಿದ್ದಾರೆ. ಅವರು ಈ ಒಂದು ಕಾರ್ಯಕ್ರಮ ಕುರಿತು ಒಂದೆರಡು ಮಾತಾಡಬೇಕು ಅಂತ ಕೇಳ್ತಾರೆ.
ಭುವನೇಶ್ವರಿಗೆ ನಮಸ್ಕಾರ.
ಭುವನೇಶ್ವರಿ ಸಾಂಸ್ಕೃತಿಕ ಅಧಿದೇವತೆ. ಇದು ರಾಜ್ಯೋತ್ಸವದ, ಕರ್ನಾಟಕ ರಾಜ್ಯೋತ್ಸವದ, ಕನ್ನಡ ರಾಜ್ಯೋತ್ಸವದ ಮಾಹೆ ನವೆಂಬರ್ ಪೂರ್ತಿ 1ನೇ ತಾರೀಕಿಂದ ಪೂರ್ತಿ 30ನೇ ತಾರೀಕುವರೆಗೆ ನಾವು ರಾಜ್ಯೋತ್ಸವ ಆಚರಿಸ್ತೀವಿ. ಅಂತಹ ತಾಯಿ ಭುವನೇಶ್ವರಿಗೆ ನಮಸ್ಕಾರ. ಮತ್ತೆ ನಿನ್ನೆ ಏನು ಕರ್ನಾಟಕ ಕಂಡ ಸಂತ ಕನಕದಾಸರು, ಬಹುಶಃ ತಾವೆಲ್ಲ ಕನಕದಾಸರ ಬಗ್ಗೆ ನಿಮ್ಮ ಪಠ್ಯಗಳಲ್ಲಿ ನೀವು ಓದಿರ್ತೀರಿ. ನೀವು ಎಂತಹ ಮಹಾತ್ಮರು, ಏನು 12ನೇ ಶತಮಾನದಲ್ಲಿ ಶಿವದಾಸ, ಏನು ಬಸವಣ್ಣವರು ಎಲ್ಲ ಶಿವದಾಸ ದೀಕ್ಷೆನಲ್ಲಿ ವಚನಗಳ ಮೂಲಕ ಶುದ್ಧವಾದ ಕನ್ನಡದ ಮೂಲಕ ಕನ್ನಡದ ಸಿರಿಯನ್ನು ಹೆಚ್ಚಿಸಿದಂಥವ್ರು. ನಂತರ 14ನೇ ಶತಮಾನದಲ್ಲಿ ಈ ದಾಸ ಸಾಹಿತ್ಯ ಕನ್ನಡದಲ್ಲಿ ಅದರಲ್ಲೂ ಕನಕದಾಸರು, ಪುರಂದರದಾಸರು, ದಾಸ ವರೇಣ್ಯರು, ದಾಸ ಪರಂಪರೆಯವರೇ ಕನ್ನಡದ ಬಗ್ಗೆ ಅನೇಕ ಕೀರ್ತನೆಗಳನ್ನ ರಚಿಸಿದಂಥದ್ದು, ಹರಿದಾಸ ಕೀರ್ತನೆಗಳನ್ನ, ಭಜನೆಗಳನ್ನ ರಚಿಸಿದಂಥದ್ದು ಶುದ್ಧವಾದ ಕನ್ನಡದಲ್ಲಿ. ಅಲ್ಲಿವರೆಗೆ ಎಲ್ಲ ಸಂಸ್ಕೃತದಲ್ಲಿ ಇತ್ತು ಪೂರ್ತಿ. ಏನು 12ನೇ ಶತಮಾನಕ್ಕೆ ಹಿಂದೆ ಎಲ್ಲ ಸ್ತೋತ್ರಗಳು ಸಹಿತ ಎಲ್ಲ ಸಂಸ್ಕೃತದಲ್ಲಿದ್ದಂಥದ್ದು. ಏನು ಬಸವಣ್ಣವರು ಕನ್ನಡದಲ್ಲಿ ಪ್ರಾರಂಭ ಮಾಡಿದ್ರು ವಚನಗಳ ಮುಖೇನ ಶುದ್ಧ ಕನ್ನಡದಲ್ಲಿ, ಅದನ್ನು ಮುಂದುವರಿಸಿದಂಥವರು ಕನಕದಾಸರು, ಪುರಂದರದಾಸರು. ಎಲ್ಲ 15ನೇ ಶತಮಾನದಿಂದ ಇಲ್ಲಿವರೆಗೆ ಇವತ್ತು ನಾವು ನೆನೆಸ್ಕೊಳ್ತಾ ಇದ್ದೀವಿ. ಅಂತಹ ಒಂದು ಮಹಾನ್ ಚೇತನಕ್ಕೆ ಸಹಿತ ನಾನು ನಮಿಸ್ತಾ, ನೆರೆದಿರುವಂಥವ್ರು ಎಲ್ಲ ಗಣ್ಯಮಾನ್ಯರು, ಜನರಿಗೆ ಎಲ್ಲ ಮುಖಂಡರುಗಳು, ನಮ್ಮ ಪ್ರಿಯದರ್ಶನ್ ಅವರು ಇರಬಹುದು, ಹಾಗೆ ಎಲ್ಲ ಅನೇಕ ಗಣ್ಯಮಾನ್ಯರು ಬಂದಿದ್ದಾರೆ. ಅವರೆಲ್ಲರಿಗೂ ಕನಕ ಜಯಂತಿಯ ಶುಭಾಶಯಗಳನ್ನ ಹೇಳ್ತಾ, ನೆರೆದಿರುವಂತಹ ಮಕ್ಕಳಿಗೆಲ್ಲ ನೀವೆಲ್ಲ ಭವಿಷ್ಯದ ಪ್ರಜೆಗಳು, ಭಾವಿ ಪ್ರಜೆಗಳು, ಭಾರತ ದೇಶದ ಪ್ರಜೆಗಳು. ಯಾರಿದ್ರಲ್ಲಿ ಮೇಡಮ್ ಕ್ಯೂರಿ ಆಗ್ತಿರೋ, ಯಾರು ಏನು ಮಹಿಳಾ ಮಣಿಗಳು ನಮ್ಮಲ್ಲಿ ಇಂದಿರಾ ಗಾಂಧಿ ಅಂತಹ ಮಹಾನ್ ನೇತಾರರು ಆಗೋಗಿರುವಂಥವ್ರು ಯಾರಾಗ್ತಿರೋ ಹೇಳಕ್ಕಾಗಲ್ಲ. ಯಾಕಂದ್ರೆ ಅಂತಹ ಭವ್ಯವಾದ ಒಂದು ಭವಿಷ್ಯ ಇರುವಂಥವ್ರು. ಹಾಗೆ ನಿಮ್ಮನ್ನ ನೋಡ್ಕೊಳ್ತಿರುವಂತಹ ಎಲ್ಲ ಸಿಬ್ಬಂದಿ ವರ್ಗಕ್ಕೂ ನನ್ನ ಸಾದರ ಗೌರವಗಳನ್ನ ಅರ್ಪಿಸ್ತೀನಿ. ಇವತ್ತು ಪ್ರಿಯದರ್ಶನ್ರವರು ಏನು 538ನೇ ಜಯಂತಿ ನಮ್ಮ ಕನಕದಾಸರದ್ದು. ನಮ್ಮ ಪ್ರಿಯದರ್ಶನ್ರವರು 248ನೇ ಈ ಒಂದು ರೀತಿ ದಾಸೋಹ ಅಭಿಯಾನ, ಇದೊಂದು ರೀತಿ ಫಲಗಳ ದಾಸೋಹ, ಅದನ್ನು ನಿರಂತರವಾಗಿ ಪ್ರತಿ ವಾರ ಇಲ್ಲಿ ತನಕ ಬಿಟ್ಟ ವಾರ ಲೆಕ್ಕ ಹಾಕೊಳ್ಳಿ ಎಷ್ಟಾಯ್ತು, ಅಷ್ಟು ದಿವಸದಿಂದ ವಾರದಿಂದ ನಡೆಸ್ಕೊಂಡು ಬರ್ತಿದ್ದಾರೆ. ನಿಜವಾಗ್ಲೂ ಅವರು ಒಂದು ಏನೇ ಆಗಲಿ, ಆವತ್ತು ನಾನು ಪ್ರತಿ ಭಾನುವಾರ ಇಂತಹ ಒಂದು ಈ ಅಭಿಯಾನವನ್ನ, ಈ ಕೈಂಕರ್ಯವನ್ನ ಮಕ್ಕಳುಗಳಿಗೆ ನಡೆಸ್ಕೊಂಡು ಬರ್ತೀನಿ ಅಂತ ಹೇಳಿ ನಡೆಸ್ಕೊಂಡು ಬರ್ತಿರ್ತಾರೆ. ಅವರಿಗೆ ಮೊದಲನೇದಾಗಿ ಅಭಿನಂದನೆಗಳು ಸಲ್ಲಿಸ್ತಾ, ಇವತ್ತು ಕನಕ ಜಯಂತಿ ನಿನ್ನೆ ರಾಜ್ಯಾದ್ಯಂತ, ದೇಶಾದ್ಯಂತ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಿರುವಂಥದ್ದು. ಕನಕದಾಸರು ಸಾಮಂತ ರಾಜರಾಗಿದ್ದರು ಅವ್ರ ತಂದೆ ಕೃಷ್ಣದೇವರಾಯರ ಕಾಲದಲ್ಲಿ. ಅವರೆಲ್ಲ ಸಾಮಂತ ಇದ್ದಂಥವ್ರು, ಪಾಳ್ಯಗಾರರುಗಳು, ಕೆಲವು 5-6 ಜಿಲ್ಲೆಗಳಿಗೆ ಅವರೇ ಒಂದು ರೀತಿ ಅಧಿಪತಿ ಆಗಿದ್ದಂಥವ್ರು. ಮಗ ಆಗ ಹಿಂದಿನ ಹೆಸರೇ ಬೇರೆ ಇರುತ್ತೆ, ತಿಮ್ಮಪ್ಪ. ಅವರು ತಿಮ್ಮಪ್ಪ ಅಂತ ಯಾಕೆ ಬಂತು ಅಂತ ಹೇಳಿದ್ರೆ, ಇವರು ಶಿವಭಕ್ತರಾದ್ರೂ ತಿರುಪತಿ ತಿಮ್ಮಪ್ಪನ ದಯದಿಂದ ಹುಟ್ಟಿದವರು ನಮ್ಮ ಕನಕದಾಸರು.
ತಂದೆ ಹೆಸರು.
ಅದಕ್ಕೆ ಅವರಿಗೆ ತಿಮ್ಮಪ್ಪ ನಾಯಕ ಅವರ ವಂಶದ ಕುಲದ ಹೆಸರು ಹುಟ್ಟುತ್ತಾರೆ ಅವರು, ತಿಮ್ಮಪ್ಪನ ದಯದಿಂದ ಹುಟ್ಟುತ್ತಾರೆ ಅವರು. ಹಾಗೆ ಬೆಳೆದ ನಂತರ ಮಹಾರಾಜ ಕೃಷ್ಣದೇವರಾಯರು ಸಹಿತ ಬಹಳ ಪ್ರೀತಿಯ ಸಾಮಂತರಾಜರು ಇವರು. ಇಲ್ಲಿ ಹೇಗೆ ನಮ್ಮ ಕೆಂಪೇಗೌಡರು ಇದ್ರು, ಬೆಂಗಳೂರು ಯಲಹಂಕ ಮಹಾಪ್ರಭುಗಳಿದ್ರು, ಅದೇ ರೀತಿ ಇವರೆಲ್ಲ ಸಾಮಂತ ರಾಜರುಗಳಾಗಿದ್ದಂಥವ್ರು. ನಂತರ ಅವರು ಈ ಮಗನಿಗೆ ಪಟ್ಟ ಕಟ್ತಾರೆ, ತಂದೆ ಒಟ್ಟಿಗೆ ಹೋಗ್ತಾರೆ. ಪಟ್ಟ ಕಟ್ಟಿದಾಗ 7 ಕೊಪ್ಪರಿಗೆ ಹಣ ಸಿಗುತ್ತೆ ಇವ್ರಿಗೆ. ಎಲ್ಲಿ ಭೂಮಿನಲ್ಲಿ ಅಗಿತಿರ್ಬೇಕಾದ್ರೆ ಇವರೆಲ್ಲ ಆಗ ಪಾಳ್ಯಗಾರಗಳು ಯಾವುದೋ ಅಭಿವೃದ್ಧಿ ಮಾಡೋಣ ಅಂತ ಮಾಡ್ತಾರೆ. 7 ಕೊಪ್ಪರಿಗೆ ಹಣ ಸಿಗುತ್ತೆ. ಅಷ್ಟನ್ನು ಇವರೇ ಇಟ್ಕೊಂಡ್ಬಿಡ್ಬೋದಾಗಿತ್ತು. 7 ಕೊಪ್ಪರಿಗೆ ಹಣ ಅಂದ್ರೆ ಟನ್ಗಟ್ಟಲೆ ಚಿನ್ನ, ಅದು ಹಣ ಅಂತ ಹೇಳಿದ್ರೆ ಚಿನ್ನದ ನಾಣ್ಯಗಳು. ಆಗ ಕನಕದಾಸರು ಏನೋ ವೈರಾಗ್ಯದ, ಅವರ ಕುಟುಂಬನೇ ವಂಶನೇ ಒಂಥರ ವೈರಾಗ್ಯದ ವಂಶ. ಇದೇ ನನಗೆ ಯಾಕೆ ಭೂತಾಯಿ ಕೊಟ್ಟಿದ್ದು, ಇದೇ ನನಗಲ್ಲ, ಇದು ಸಮಸ್ತ ಜನಗಳಿಗೆ ಸೇರ್ಬೇಕು ಅಂತ ಕೃಷ್ಣದೇವರಾಯರಿಗೆ ಹೇಳ್ತಾರೆ ಅವರು. ತಗೊಂಬಿಡಿ ಸ್ವಾಮಿ, ಸಂಸ್ಥಾನದ ಭಂಡಾರಕ್ಕೆ ಹಾಕೊಳ್ಳಿ ಅಂತ. ಅವರು ದೊಡ್ಡ ಮನುಷ್ಯರು, ಅವರೆಲ್ಲ ಚಕ್ರವರ್ತಿಗಳು, ಇದಕ್ಕೆಲ್ಲ ಆಸೆ ಪಡಲ್ಲ ಅವರು. ಬೇಡ ತಿಮ್ಮಪ್ಪ, ನೀನು ನಿಮ್ಮ ಅಲ್ಲಿ 7 ಪ್ರದೇಶಗಳಿಗೆ ಏನಿದೆ ಅಲ್ಲಿಗೆ ಅಭಿವೃದ್ಧಿ ಪಡಿಸು, ಕೆರೆಗಟ್ಟೆಗಳನ್ನ ಕಟ್ಟಿಸು, ಕೋಟೆಯನ್ನ ಕಟ್ಟಿಸು ಅಂತ ಹೇಳ್ತಾರೆ. ಆಮೇಲೆ ಇವತ್ತಿಂದ ನಿನ್ನ ಹೆಸರು ತಿಮ್ಮಪ್ಪ ನಾಯಕ ಅಲ್ಲ, ನೀನು ಕನಕ ಅಂತ ಅವ್ರಿಗೆ ನಾಮಕರಣ ಮಾಡ್ತಾರೆ. ಕನಕ ಅಂದ್ರೆ ಚಿನ್ನ ಸಂಸ್ಕೃತದಲ್ಲಿ. ಅವರು ಅಲ್ಲಿ ಪೂರ್ತಿ ಆ ಪ್ರದೇಶನ ಅಭಿವೃದ್ಧಿ ಮಾಡ್ತಾರೆ. ದುರಂತ ಇವರು ಮುಂದೆ ಹೀಗೆ ಆಗ್ಬೇಕು ಅಂತಿರುತ್ತೆ. ಅವರ ಶ್ರೀಮತಿಯವರು ಹೋಗ್ಬಿಡ್ತಾರೆ ಮುಂದೆ, ಮಗ ಕೈಗೆ ಬಂದು ಮಗ ಸಹಿತ ಹೋಗ್ಬಿಡ್ತಾರೆ. ಅವ್ರಿಗೆ ತುಂಬಾ ವೈರಾಗ್ಯ ಪ್ರಾಪ್ತಿ ಆಗ್ಬಿಡುತ್ತೆ. ಏನು ಯಾತಕ್ಕೆ ಬದುಕಬೇಕು, ನಾನಿಲ್ಲಿ ಪಾಳ್ಯಗಾರ ಆಗಿ ನಾನೇನು ಮಾಡಬೇಕು ಅಂತ ಹೇಳಿ ವೈರಾಗ್ಯ ಬಂದ್ಬಿಡುತ್ತೆ. ಅವರು ನಾನು ಇರಲ್ಲ, ನಾನು ದಾಸ ಪರಂಪರೆ ಆಗ ವ್ಯಾಸರಾಜರು ಅಂತ ಹೇಳಿ ಬಹಳ ದೊಡ್ಡ ಜಗದ್ ಗುರುಗಳು ಆ ಕಾಲಕ್ಕೆ, ಕೃಷ್ಣದೇವರಾಯಗೆ ಗುರುಗಳವರು. ಅವರು ಹತ್ರ ಹೋಗ್ತಾರೆ. ಯಾಕೋ ತುಂಬಾ ವೈರಾಗ್ಯ ಬಂದ್ಬಿಟ್ಟಿದೆ ಗುರುಗಳೇ, ಹೆಂಡತಿ ಮಗನ ಸಾವು ನನಗೆ ತಡೆಯಕ್ಕಾಗ್ತಿಲ್ಲ, ತಂದೆಯವರು ತೀರ್ಕೊಂಡ್ಬಿಟ್ರು ಮುಂಚೆನೆ, ಆಗಲ್ಲ ಅಂದಾಗ ಅವರಿಗೆ ಹರಿದಾಸ ದೀಕ್ಷೆ, ದಾಸ ದೀಕ್ಷೆಯನ್ನ ಕೊಡ್ತಾರೆ. ಆಗ ಕನಕ ದಾಸ ಆಗತ್ತೆ. ಕನಕ ನಾಯಕರಾಗಿದ್ದವರು ಕನಕ ದಾಸರಾಗ್ತಾರೆ. ಮುಂದೆ ಎಲ್ಲ ಪೂರ್ತಿ ಅವರು ಕನ್ನಡದ ರಚನೆ ಏನೇನೋ ಶಿವ ಭಕ್ತಿ ಸಾರಗಳಿದ್ವು. ಅದಕ್ಕಿಂತ ಹಿಂದೆ ಹರಿದಾಸ ಹೆಸರಲ್ಲಿ ನೀನು ತಿಮ್ಮಪ್ಪನ ಹೆಸರಲ್ಲಿ ರಚನೆಗಳು ಮಾಡು ಅಂತ ಹೇಳ್ತಾರೆ ವ್ಯಾಸರಾಜರು. ಇವರು ಪೂರ್ತಿ ಒಳ್ಳೆ ಕನ್ನಡದ ಭಜನೆಗಳನ್ನ ರಚನೆ ಮಾಡ್ತಾರೆ. ಅನೇಕ ಗ್ರಂಥಗಳು, ಏನಾವತ್ತು ಜಾತಿ ವ್ಯವಸ್ಥೆ ಎಲ್ಲ ತುಂಬ ಇರುತ್ತೆ, ಅದನ್ನೆಲ್ಲ ಹೋಗಲಾಡಿಸೋ ನಿಟ್ಟಿನಲ್ಲಿ ಒಳ್ಳೆ ಪುಸ್ತಕಗಳನ್ನ ರಚನೆ ಮಾಡ್ತಾರೆ. ಧಾನ್ಯ ರಾಗಿ ಬಗ್ಗೆ ಎಲ್ಲ ಅವಹೇಳನ ಮಾತಾಡ್ತಿರ್ತಾರೆ. ಎಲ್ಲರೂ ಅನ್ನ ತಿನ್ನೋರು ಮಾತ್ರ ಒಳ್ಳೆಯವರು, ರಾಗಿ ತಿನ್ನೋರು ಕನಿಷ್ಠರು ಅನ್ನೋ ಥರ ಇರುತ್ತೆ. ಆಗ ರಾಮಚರಿತ ಧಾನ್ಯ ಚರಿತೆ ಅಂತ ಬರೀತಾರೆ ಅವರು. ಅಂದ್ರೆ ರಾಗಿ ಮಗ್ಗೂ ಮಹತ್ವ ಕೊಟ್ಟು ಬರೀತಾರೆ. ಕುಲ ಕುಲ ಯಾಕೆ ನೀವು ಕುಲ ಅಂತ ಹೇಳಿ ಸಾಯ್ತೀರಿ, ನೀವು ಒದ್ದಾಡ್ತೀರಿ ಅಂತ ಹೇಳಿ ಹೀಯಾಳಿಸ್ತಾರೆ, ಇಂಥದ್ದೆಲ್ಲ ಇರಬಾರ್ದು, ಜ್ಞಾನದ ಹತ್ರ ಹೋಗ್ಬೇಕು ನೀವು ಅಂತ ಹೇಳಿ ಮಾಡ್ತಾರೆ. ಹಾಗೆ ಎಲ್ಲ ಕಡೆ ಇಡೀ ನಮ್ಮ ಆವತ್ತಿನ ಮೈಸೂರು ಸಂಸ್ಥಾನಗಳಿರ್ಬೋದು, ಆ ಕಡೆ ಎಲ್ಲ ಸಂಸ್ಥೆಗಳನ್ನ ಈ ಹರಿದಾಸ ಸಂಕೀರ್ತನೆ, ಭಜನೆಗಳು, ಗ್ರಂಥಗಳ ರಚನೆ ಮೂಲಕ ಮುಂಡಗೆಗಳು ಅಂತ ಬರೀತಾರೆ. ಬಹಳ ಶ್ರೇಷ್ಠ ಮಟ್ಟದ, ಅದು PhDಗೂ ನಿಲ್ಕದಂತಹ ಸಾಹಿತ್ಯ ಮುಂಡಗೆ ಅಂತ ಬರೀತಾರೆ ಅವರು. ಅದರ ಸಾಹಿತ್ಯನೇ ತುಂಬ ತಿಳ್ಕೊಂಡವ್ರು ಮಾತ್ರ ಅರ್ಥ ಆಗುತ್ತೆ. ಅದು ಕನಕದಾಸರ ಮುಂಡಗೆಗಳು ಅಂತ ಬಹಳ ಖ್ಯಾತಿ. ಇವತ್ತಿಗೂ ಅದನ್ನ ರಿಸರ್ಚ್ ಒಬ್ಬೊಬ್ಬ ಓದಾಗ್ಲೂ ಒಂದೊಂದು ಅರ್ಥ ಬರುತ್ತೆ. ಅಂತಹ ಅದ್ಭುತವಾದ ರಚನೆ ಕನ್ನಡದಲ್ಲಿ ಮಾಡಿರುವಂಥವ್ರು ಕನಕದಾಸರು. ಹೀಗೆ ಎಲ್ಲ ಕಡೆ ಹೋಗ್ತಾರೆ, ಉಡುಪಿಗೆ ಹೋಗ್ತಾರೆ. ಅಲ್ಲಿ ಸ್ವಲ್ಪ ಜಾತಿ ವ್ಯವಸ್ಥೆ ಇರೋ ಸಂದರ್ಭದಲ್ಲಿ ಶ್ರೀಕೃಷ್ಣನೇ ತಿರುಗಿ ಇವರಿಗೆ ದರ್ಶನ ಕೊಡ್ತಾರೆ. ನೀವೆಲ್ಲ ಉಡುಪಿಗೆ ಹೋಗಿದ್ರೆ ನೋಡಿ ಕನಕನ ಕಿಂಡಿ ಅಂತ. ಅಲ್ಲಿ ಕನಕದಾಸರಿಗೆ ಮೂರ್ತಿನೇ ತಿರುಗ್ಬಿಡುತ್ತೆ. ಪೂರ್ವಕ್ಕೆ ಎಲ್ಲರೂ ಪ್ರತಿಷ್ಠೆ ಮಾಡ್ತಾರೆ, ಆದ್ರೆ ಕನಕನಿಗೋಸ್ಕರ ಕೃಷ್ಣ ಈಗ ತಿರುಗಿ ದರ್ಶನ ಕೊಡುವಂಥದ್ದು ಕನಕನ ಕಿಂಡಿ ಅಂತ ಬಹಳ ಫೇಮಸ್. ಈಗ ನಾಳೆ ನಾಡಿದ್ದೇನೆ ಮೋದಿ ಬಂದು ಅಲ್ಲಿ ದರ್ಶನ ಮಾಡೋರು ಇದ್ದಾರೆ ಅವರು, ಮತ್ತೆ ಯೋಗಿ ಆದಿತ್ಯನಾಥ್ ಎಲ್ಲ ಬಂದು ಅಲ್ಲಿ ದರ್ಶನ ಮಾಡ್ತಾರೆ ಇಲ್ಲಿ. ಅಂತಹ ಅದ್ಭುತವಾದ ಒಂದು ಶಕ್ತಿ, ದೇವರ ಶಕ್ತಿ ಅಷ್ಟಿತ್ತು. ಹಾಗೆ ಎಲ್ಲ ಕಡೆ ಬರ್ತಾರೆ. ಇನ್ನೊಂದು ಅಂತ ಹೇಳಿದ್ರೆ ಬಹಳ ವಿಶೇಷ ಅಂತ ಹೇಳಿದ್ರೆ, ನಾನು 2-3 ಸರಿ ದರ್ಶನ ಮಾಡಿದ್ದೀನಿ. ಇಲ್ಲಿ ಸೋಸ್ಲೆ ವ್ಯಾಸರಾಜಪುರ ಅಂತಲೇ ಒಂದಿದೆ ಅಲ್ಲಿ. ವ್ಯಾಸರಾಜರು ಅಂತ ಹೇಳಿದ್ರೆ ಅವ್ರ ಗುರುಗಳು. ಅವ್ರು ಏನ್ ಮಾಡ್ತಾರೆ, ಇಲ್ಲಿ ಬಂದು ತುಂಬಾ ದಿವಸ ಇರ್ತಾರೆ. ಒಂದು ದೊಡ್ಡ ಹೆಬ್ಬಾಗ್ಲೇ ಕಟ್ಸಿದ್ದಾರೆ ಅವರು. ತಾವೆಲ್ಲ ಕೆಲವರು ಹೋದಾಗ ಸೋಸ್ಲೆ ಪಕ್ಕ ವ್ಯಾಸರಾಜಪುರ ಅಂತಿದೆ, ತಾವೆಲ್ಲ ಹೋಗಿ ನೋಡ್ಬೇಕು. ನಾನು 2-3 ಸರಿ ಹೋಗಿ ಬಂದಿದ್ದೀನಿ. ಅಲ್ಲಿ ಆಳೆತ್ತರದ ಕನಕದಾಸರ ಪ್ರತಿಮೆ ಇದೆ. ದಿವಸ ಅಲ್ಲಿ ಬ್ರಾಹ್ಮಣರು ಪೂಜೆ ಮಾಡ್ಬೇಕು, ಕನಕದಾಸರಿಗೆ ನೈವೇದ್ಯ ಮಾಡ್ಬೇಕು. ಅಲ್ಲಿ ಉಡುಪಿನಲ್ಲಿ ಇವರು ಗಂಜಿನ ಕರಟದಲ್ಲಿ ಕುಡಿತಾ ಇದ್ರಂತೆ ಕನಕದಾಸರು, ಅಡುಗೆ ಮಾಡ್ಕೊಂಡು ಗಂಜಿ ಮಾಡೋರಂತ ಅಲ್ಲಿ, ಅಥವಾ ದೇವಸ್ಥಾನ ಪ್ರಸಾದ ಅಲ್ಲಿ ಗಂಜಿ ಕೃಷ್ಣಂಗೆ ಮಾಡ್ತಾರೆ. ಆ ಗಂಜಿನ ಕರಟಕ್ಕೆ ಹಾಕಿ ಕುಡಿತಾ ಇದ್ರಂತೆ ಕನಕದಾಸರು. ಆ ಗಂಜಿ ಇವತ್ತಿಗೂ ಆ ಕರಟನ್ ಹಾಗೆ ಇಟ್ಟು, ಅದನ್ನ ಬೆಳ್ಳಿ ಹೊದಿಕೆನಲ್ಲಿ ಆ ಕರಟನ್ ಇಟ್ಟು ಆ ಗಂಜಿ ಹಾಕಿ ಆ ಕರಟಕ್ಕೆ ಕೃಷ್ಣಂಗೆ ನೈವೇದ್ಯ ಮಾಡ್ತಾರೆ. ಇವತ್ತು ನಡೀತಾ ಇದೆ ಉಡುಪಿನಲ್ಲಿ. ನೋಡಿ ಎಷ್ಟು ಅವರು ತಪಸ್ವಿಗಳು ಹೆಸರು ಮಾಡಿದ್ರು. ಅದೇ ತರ ಇಲ್ಲಿ ನೈವೇದ್ಯ ಮಾಡ್ತಾರೆ ವ್ಯಾಸರಾಜಪುರದಲ್ಲಿ. ಅದಾದ್ಮೇಲೆ ಇನ್ನೊಂದು ಶ್ರೀರಂಗಪಟ್ಟಣದ ಹತ್ರ ಬೋರೆ ದೇವರು ಅಂತ. ನಾನು ಯಾತಕ್ಕೋ ಈ ಸಂಶೋಧನೆಗೆ ಅಂತ ನಾನು ಹೋದಾಗ ಅಲ್ಲಿದ್ದು ಐತಿಹ್ಯ ಎಲ್ಲ ನೋಡ್ತಾ ಇದ್ದೇನೆ. ಅಲ್ಲೆಲ್ಲ ಶೂಟಿಂಗ್ ಎಲ್ಲ ನಡೆಯುತ್ತೆ. ಕನಕದಾಸರು ಈಗ ಬಂದು ಆ ಬೋರೆ ದೇವರ ಪಟ್ಟಣದಿಂದ ಮೇಲ್ಕೋಟೆಗೆ ಹೋಗ್ಬೇಕು, ಶ್ರೀರಂಗಪಟ್ಟಣದ ಮೇಲೆ ಮೇಲ್ಕೋಟೆಗೆ ಹೋಗಿ ಅಂತ ಬರ್ತಾರೆ. ಬಂದಾಗ ಇವರು ಅಷ್ಟೊತ್ತಿಗೆ ಪಾಪ ಕಂಬಳಿ ಗಿಂಬಳಿ, ಅವರು ಕಂಬಳಿ ಹೊತ್ಕೋತಾ ಇದ್ದಿದ್ದು, ಅರ್ಧ ಕಚ್ಚೆ ಹಾಕೋತಾ ಇದ್ರು ಅವರು. ಸ್ವಲ್ಪ ಎಲ್ಲ ಹಳೇದು ಹರಿದೋಗ್ಬಿಟ್ಟಿದೆ. ಆ ದೋಣಿಯವನಲ್ಲಿ ದಾಟಿಸ್ಬೇಕು. ಆ ಬೋರೆದೇವರ ದೇವಸ್ಥಾನದಿಂದ ಶ್ರೀರಂಗಪಟ್ಟಣಕ್ಕೆ ನದಿ ಹರಿಯುತ್ತೆ ಕಾವೇರಿ, ಅಲ್ಲಿ ದಾಟಿಸ್ಬೇಕು. ದಾಟಿಸ್ಬೇಕಾದ್ರೆ ಇವ್ರನ್ನ ನೋಡ್ಬಿಟ್ಟು ಇವ್ನ ಯಾರೋ ಬಿಚ್ಚ ಇರ್ಬೇಕು ಅಂದ್ಬಿಡೆ, ಹೋಗಯ್ಯ ನಿನ್ನ ಕುಶಲ ದೋಣಿನಲ್ಲಿ ಹಾಗೆ ಹೀಗೆ ಅಂತ ಅಂತಾರಂತೆ ಅವನು ಅಂಬಿಗರು ಅಲ್ಲಿ. ಆಗ ಆಯ್ತು ಬಿಡಪ್ಪ, ಆಯ್ತು ಬಿಡಪ್ಪ, ನಾನು ಶ್ರೀರಂಗಪಟ್ಟಣಕ್ಕೆ ಹೋಗಿ ರಂಗನಾಥ ಸ್ವಾಮಿ ದರ್ಶನ ಎಲ್ಲ ಮಾಡ್ತೀನಿ, ನಾನು ಮೇಲ್ಕೋಟೆಗೆ ಹೋಗ್ತೀನಿ ನಾನು ನಡ್ಕೊಂಡು ಅಂದ್ಬಿಟ್ಟು ಅಲ್ಲಿ ಬಾಳೆ ಗಿಡ ಇತ್ತಂತೆ. ಬಾಳೆ ಗಿಡನ ಹೀಗೆ ಕತ್ತರಿಸ್ತಾರೆ ಪಾಪ ಒಂದೆಲ್ಲ ಅವರೆಲ್ಲ ಹಿಂದೆ ಒಂದೊಂದು ಚಾಕು ಬೇಕು ಇಟ್ಕೊಂಡಿರೋರು ಪಾಪ ಬೇಕು ಅಂತ. ಒಂದು 4 ಎಲೆ ಕತ್ತರಿಸ್ತಾರೆ, 4 5 5 ಎಲೆ ಕತ್ತರಿಸ್ತಾರೆ. ಹೀಗೆ ಕೃಷ್ಣ ಅಂತ ಅಂದ್ಬಿಟ್ಟು ಸ್ವಾಮಿ ರಂಗನಾಥ ಮೇಲ್ಕೋಟೆ ಚಲುವರಾಯ ಸ್ವಾಮಿ ಅಂತ 5 ಎಲೆಯನ್ನು ನೀರಿನ ಮೇಲೆ ಹಾಕ್ತಾರಂತೆ. ಹಾಗೆ ಒಳ್ಳೆ ಚಾಪೆ ಥರ ಸ್ಟಿಫ್ ಆಗಿ ನಿಂತ್ಕೊಂಡ್ಬಿಡುತ್ತಂತೆ 5 ಎಲೆನು, ದೊಡ್ಡ ದೊಡ್ಡ ಎಲೆಗಳು ಬಾಳೆ ಎಲೆಗಳು. ಆರಾಮಕ್ಕೂ ಕೂತ್ಕೋತಾರಂತೆ ಕನಕದಾಸರು. ಆರಾಮಕ್ಕೆ ಹೀಗೆ ಕೂತ್ಕೊಂಡು ಆ ಕೈನಲ್ಲೇ ಹುಟ್ಟು, ಅವ್ರೆಲ್ಲಿ ಅಷ್ಟು ದೊಡ್ಡ ಹುಟ್ಟಲ್ಲಿ, ಹುಟ್ಟು ಅಂದ್ರೆ ಅದೇ ನೀರನ್ನ ತಳ್ಳೋದು ದೋಣಿನಲ್ಲಿ, ಆ ಹಾಯಿನಲ್ಲೇ ಹೋಗಿ ಶ್ರೀರಂಗಪಟ್ಟಣಕ್ಕೆ ಹೋಗ್ತಾರಂತೆ. ಇವತ್ತು ಅಲ್ಲಿ ಚರಿತ್ರೆ ಅದಕ್ಕೆ ಹೇಳೋದು, ಕೆಲವರೆಲ್ಲ ಅವರ ಮಹಿಮೆ ಬಗ್ಗೆ ಕೆಲವರು ಮೈಸೂರಿನವ್ರಿಗೆ ಗೊತ್ತಿಲ್ಲ, ಕನಕದಾಸರ ಎಲ್ಲೆಲ್ಲಿ ಹೋಗಿದ್ರು ಅಂತ. ಆ ಜಾಗಕ್ಕೆ ಹೋಗ್ಬೇಕು ನೀವು. ಶ್ರೀರಂಗಪಟ್ಟಣ ಯಾರೇ ಹೋದ್ರೂ ಆ ಬೋರೇಗೌಡರ ಬೋರೆ ಕೊಪ್ಲು, ಬೋರೇಗೌಡರ ಕೊಪ್ಲು ಅಂತ, ಬೋರೆ ದೇವ್ರ ಕೊಪ್ಲು ಅಂತ ಇದೆ ಒಂದು, ಅಲ್ಲಿ ಹೋಗಿ ಅವರಲ್ಲಿ ಹಾಕೊಂಡು ನೋಡಿ ಆ ಸ್ಟಿಫ್ ಆಗಿ ಬಾಳೆ ಎಲೆ ನಿಂತು ಅವರ ದರ್ಶನಕ್ಕೆ ರಂಗನಾಥ ಸ್ವಾಮಿ ಕರೆಸ್ಕೊಂಡ್ರಂತೆ ಮೇಲ್ಕೋಟೆಗೆ. ಎಂತಹ ಅದ್ಭುತ, ಎಂತಹ ದೈವಿ ಶಕ್ತಿ ಅವರಲ್ಲಿತ್ತು ಅನ್ನೋದು ನಿಜವಾಗ್ಲೂ ಕೈ ಬಿಟ್ಟು ಮೈ ರೋಮಾಂಚನ ಆಗುತ್ತೆ ಅವರ ನೆನೆಸ್ಕೊಂಡ್ರೆ ಒಂದೊಂದುವೇ. ಹಾಗೆ ಆಮೇಲೆ ವ್ಯಾಸರಾಜರು ಒಂದ್ಸರಿ ಇವರೆಲ್ಲ ಪರೀಕ್ಷೆ ಮಾಡೋಕ್ಕೆ ಅಂತ ಯಾರು ಇಲ್ಲದೆ ಇರೋ ಜಾಗದಲ್ಲಿ ಹೋಗಿ ತಿನ್ನಿ ಅಂತ ಬಾಳೆಹಣ್ಣು ಕೊಡ್ತಾರೆ ಎಲ್ರಿಗೂ, ಶಿಷ್ಯಂದ್ರಿಗೆ. ಎಲ್ಲರೂ ತಿನ್ಬಿಡ್ತಾರೆ, ಅಲ್ಲೆಲ್ಲ ಮರೆಗೆ ಹೋಗಿ ಎಲ್ಲ ಬಾಗಿಲು ಮುಚ್ಕೊಂಡು ತಿನ್ಬಿಡ್ತಾರೆ. ಆದ್ರೆ ಕನಕದಾಸರು ವಾಪಸ್ಸು ಆ ಬಾಳೆಹಣ್ಣು ತಂದ್ಕೊಡ್ತಾರಂತೆ ಅವ್ರ ಗುರುಗಳಿಗೆ. ಸ್ವಾಮಿ ಗುರುಗಳೇ ಆಗಲ್ಲ, ಯಾಕಪ್ಪ ವಾಪಸ್ ತಗೊಂಬಂದೆ?
ಕಾರ್ಯಕ್ರಮದ ಮೂಲಕ ಯಾರು ಸಾಧಕರಿದ್ದಾರೆ ಅವ್ರುಗಳಿಗೆಲ್ರಿಗೂ ಒಂದು ಪ್ರಶಸ್ತಿ ಕೊಡಬೇಕು. ಹೇಗೆ ಅವ್ರು ಮಾಡ್ತಾ ಇರೋದೇ ಒಂದು ಸಾಧನೆ. ಈಗ ಹೇಳಿದ್ರಂಗೆ ಹಣ್ಣುಗಳ ವಿತರಣೆ ಮಕ್ಕಳಿಗಿರ್ಬೇಕು, ವೃದ್ಧರಿಗಿರ್ಬೋದು, ಅನಾಥಾಶ್ರಮಗಳಿಗೆ ಕೊಡುಗೆ ಕೊಡ್ಕೊಂಡು ಬರೋದು ಒಂದ್ಸರಿ ಕೊಡ್ಬೋದು, ಎರಡು ಬಾರಿ ಕೊಡ್ಬೋದು. ಆದ್ರೆ 248 ಬಾರಿ, ಇನ್ನೂ ಅಂದ್ರೆ ಪ್ರತಿ ವಾರನೂ ತಪ್ಪಿಸ್ತೇನೆ ಭಾನುವಾರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದು ಒಂದು ದೊಡ್ಡ ಸಾಧನೆ. ನಾವು ಅವ್ರಿಗೆ ಹೇಳ್ಬೇಕಾದಂದ್ರೆ ಅವರು ಸಾಧಕರಿಗೆ ಪ್ರಶಸ್ತಿ ಕೊಡಬೇಕು ಅಂತ ಹೇಳ್ತಾ ಇದ್ದಾರೆ. ನಾನು ಹೇಳ್ತೀನಿ, ಅವ್ರಿಗೂ ಕೂಡ ಅವರನ್ನು ಸೇರಿ ಕರ್ನಾಟಕದಲ್ಲಿ ಕರ್ನಾಟಕ ಪ್ರಶಸ್ತಿನ ಕೊಡಬೇಕು, ಅಥವಾ ಅಟ್ಲೀಸ್ಟ್ ಕೊನೆ ಭಾಗ ಜಿಲ್ಲಾ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನ ಕೊಡಬೇಕು, ಅವರನ್ನು ಗುರುತಿಸಿ ಅಂತ ಹೇಳ್ತೀನಿ. ಜೊತೆಗೆ ಈಗ ಆಲ್ರೆಡಿ ಕನಕದಾಸರ ಬಗ್ಗೆ ಹಲವಾರು, ಈಗ ಅವರು ದೊಡ್ಡ ಸಂತರು, ಅವರು ಯಾವ ರೀತಿ ಒಂದು ಒಂದು ಯಾವ್ದು ಸಾಮ್ರಾಟ ಕುಟುಂಬದ ಕೃಷ್ಣರಾಯರ ಕುಟುಂಬದಲ್ಲಿ ಅಂದ್ರೆ ಅವರ ವಿಭಾಗದಲ್ಲಿ ಅವ್ರ ತಂದೆ ಕೆಲಸ ಮಾಡ್ತಾ ಇದ್ರು ಅಂತ ಒಂದು ಏನಪ್ಪಾ ಅಂತಂದ್ರೆ ರಾಜಕೀಯವಾಗಿರ್ಬೇಕಾದವರು ಸಂತರಾಗ್ತಾರೆ ಅಂದ್ರೆ ಎಲ್ರಿಗೂ ಆಶ್ಚರ್ಯ. ಯಾಕೆ ಅಂತಂದ್ರೆ ಅವ್ರಿಗೆ ಹಲವಾರು ಯುದ್ಧಗಳನ್ನ ನೋಡಿ ಒಂಥರ ಮನಸ್ಸಿಗೆ ನೋವಾಗುತ್ತೆ. ಈ ಯುದ್ಧದಿಂದ ಏನ್ ಲಾಭ? ಏಕೆ ತಂದೆನ ಕಳ್ಕೊತಾರೆ, ತಾಯಿನ ಕಳ್ಕೊತಾರೆ, ಮಗನ್ ಕಳ್ಕೊತಾರೆ, ಎಲ್ಲರನ್ನು ಕಳ್ಕೊಂಡಾಗ ಅವ್ರು ಎಲ್ಲಿ ಏನ್ ಮನ್ಸಿಗೆ ಭಾರ ಆಗುತ್ತೆ, ನೋವಾಗುತ್ತೆ. ನಾವ್ ಎಲ್ಲರನ್ನೂ ಕಳ್ಕೊಂಡ್ಮೇಲೆ ಈ ಯುದ್ಧ ಮಾಡಿ ಏನು, ಈ ಸಾಮ್ರಾಟ್ನಾಗಿ ನಾನು ಏನ್ ಮೆರಿಬೇಕು, ಇದರಿಂದ ಏನು ಪ್ರಯೋಜನ ಇಲ್ಲ ಅಂತ ಉಡುಪಿನಲ್ಲಿ ವ್ಯಾಸರಾಜ ಮಠದ ಹೋಗಿ ಮೀಟ್ ಮಾಡ್ತಾರೆ. ವ್ಯಾಸರಾಜ ಹತ್ರ ಹೋಗಿ ತಮಗಾದ ನೋವನ್ನ ಹೇಳಿದಾಗ ಅವರು ಇವರ ನೋವನ್ನ ಅರ್ಥ ಮಾಡ್ಕೊಂಡು ಇವರಿಗೆ ಖಂಡಿತವಾಗಿ ಇವರಿಗೆ ಮನಸ್ಸು ಪರಿಪೂರ್ಣವಾಗಿ ಅರ್ಥವಾಗಿದೆ, ಈ ಯುದ್ಧದಿಂದ ಯಾವುದೇ ಲಾಭ ಇಲ್ಲ, ಜನಗಳಿಗೆ ನಾವು ಏನನ್ನು ತಿಳಿಸ್ಬೇಕು ಅದನ್ನ ಅದು ಅರಿವಾಗಿರೋದ್ರಿಂದ ಇವರಿಗೆ ಸಂತ ಅಂತ ಇವರಿಗೆ ಹೆಸರು ಕೊಟ್ಟು ನೆಕ್ಸ್ಟ್ ನೀವು ಕನಕದಾಸರಾಗಿ ಮುಂದುವರಿರಿ ಅಂತ ಹೇಳ್ತಾರೆ. ಆ ಕಾಲದಲ್ಲಿ ಬಹಳ ಮೇಲ್ವರ್ಗದವ್ರು ಮಾತ್ರ ಸಂತ ಅಂತ ಹೆಸರು ತಗೊಳ್ಳುವಂತ ಒಂದು ಕಾಲದಲ್ಲಿ ಒಂದು ಕೆಳ ಜಾತಿನಲ್ಲಿ ಹುಟ್ಟಿದ ಒಬ್ಬ ಕನಕದಾಸರು ಪುರಂದರದಾಸರಿಗೆ ಸರಿಸಮಾನವಾಗಿ ಒಂದು ಕೀರ್ತನೆಗಳ ರಚನೆ ಮಾಡಿ ಕವಿಯಾಗಿ ಕೂಡ ಬರ್ತಾರೆ. ಇದು ಸಾಮಾನ್ಯ ವಿಷಯ ಅಲ್ಲ. ಹಲವಾರು ಈಗ ಹೇಳಿದಂಗೆ 12ನೇ ಶತಮಾನದಲ್ಲಿ ಬಸವಣ್ಣರ ವಚನಗಳ ರೂಪದಲ್ಲಿ ಈ ಜನಗಳನ್ನ ತಲುಪಿದ್ರೆ, ಇವರು 15 ಮತ್ತು 16ನೇ ಶತಮಾನದಲ್ಲಿ ಈ ಒಂದು ಕೀರ್ತನೆ ಮೂಲಕ ತಮ್ಮ ಬರವಣಿಗೆ ಮೂಲಕ ಹಲವಾರು ಜನಗಳನ್ನ ತಲುಪಿದ್ದಾರೆ. ಇಂಥ ಒಂದು ಸಂತನ ಮೂಲಕ ಇವತ್ತು ಈಗ ಹೇಳಿದಂಗೆ ಯಾವುದೋ ಬೆಳಕು ಕಾರ್ಯಕ್ರಮದ ಮೂಲಕ ಮನೆಗೆ ವೃದ್ಧರಿಗೆ ಅಥವಾ ಅನಾಥರಿಗೆ ಊಟನ ತಲುಪಿಸುವಂತ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಮೇಡಮ್ ಅವರು ಇರ್ಬೋದು, ಬೆಳಕು ಸಂಘದ ಎಲ್ಲಾ ಕುಟುಂಬದವರು ಮಾಡ್ತಾ ಇದ್ದಾರೆ. ಇದೇ ರೀತಿ ಹಲವಾರು ರೀತಿಯ ಸಾಧನೆಗಳನ್ನು ಮಾಡಿರೋರನ್ನ ಇವತ್ತು ಈ ಕಾರ್ಯಕ್ರಮಕ್ಕೆ ಕರೆದಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಹಲವಾರು ಬಾರಿ ಕರೆದಿದ್ರು. ಇವತ್ತು ನಿಜ ಹೇಳ್ಬೇಕು ಅಂದ್ರೆ ಕನಕದಾಸರ ಜಯಂತಿ ಅಂತ ಸಂದರ್ಭದಲ್ಲಿ ನನ್ನ ಕರೆದಿರೋದು ನನಗೆ ಬಹಳ ಸಂತೋಷ. ಅದಕ್ಕೆ ನಾನು ಪ್ರಕಾಶ್ ಅವರಿಗೆ ಪ್ರಕಾಶ್ ಪ್ರೇಕ್ಷ ಕೃತಜ್ಞತೆಯನ್ನು ಸಲ್ಲಿಸಿ ನನ್ನ.